ಎಲ್ಲರಿಗೂ ನಮಸ್ಕಾರ, ನಾನು ಡಾಕ್ಟರ್ ಅಶೋಕ್. ಅತಿ ಜನಪ್ರಿಯ ಮುಖ್ಯಮಂತ್ರಿ ಯಾರು ಎಂದು ಇಂಡಿಯಾ ಟುಡೇ ಸುದ್ದಿವಾಹಿನಿ ನಡೆಸಿದ ಮೂಡ್ ಆಫ್ the nation ಸಮೀಕ್ಷೆಯ ಪ್ರಕಾರ ಒಡಿಶಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಹೆಸರು ಮೊದಲ ಸ್ಥಾನದಲ್ಲಿದೆ ಮತ್ತು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಹೆಸರು ತದನಂತರ ಸ್ಥಾನವನ್ನು ನೀಡಲಾಗಿದೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಮೂರನೇ ಸ್ಥಾನ ಪಡೆದುಕೊಂಡಿದ್ದರೆ, ಗುಜರಾತಿನ ಸಿಎಂ ಭೂಪೇಂದ್ರ ಪಟೇಲ್ ಅವರಿಗೆ ನಾಲ್ಕನೇ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ತ್ರಿಪುರಾ ಸಿಎಂ ಮಣಿಕ್ ಶಹಾ ಅವರು ಐದನೇ ಸ್ಥಾನಕ್ಕೆ ಸಂತೋಷಪಟ್ಟಿದ್ದಾರೆ. ಇದಕ್ಕೆ ಬಿಟ್ಟರೆ, ಈ ಐದು ಮುಖ್ಯಮಂತ್ರಿಗಳ ಹೆಸರನ್ನು ಬಿಟ್ಟರೆ ಬೇರೆ ಯಾವ ಮುಖ್ಯಮಂತ್ರಿಗಳ ಹೆಸರನ್ನು ಟಿವಿ ವಾಹಿನಿ ಸಮೀಕ್ಷೆಯಲ್ಲಿ ತೋರಿಸೇ ಇಲ್ಲ. ಅಂದರೆ ನೀವೇ ಆಲೋಚನೆ ಮಾಡಿ ನೋಡಿ, ಯಾವ ತರಹ ಸಮೀಕ್ಷೆ ಮಾಡಿದ್ದಾರೆ ಎಂದು. ಅಧಿಕಾರರೂಢ ಪಕ್ಷದ ಎಂಜಲು ನೆಕ್ಕುತ್ತಿರುವಂತಹ ಇಂಡಿಯಾ ಟುಡೇ ವಾಹಿನಿಯು ಯಾವ ಆಧಾರದ ಮೇಲೆ ಒಡಿಶಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರನ್ನು ಭಾರತದ ಬೆಸ್ಟ್ ಮುಖ್ಯಮಂತ್ರಿ ಎಂದು ಸಮೀಕ್ಷೆ ಮಾಡಿರಬಹುದು? ಒಪ್ಪತ್ತಿನ ಗಂಜಿಯಗೋಸ್ಕರ ಒಡಿಶಾದ ಜನರು ಮತ್ತು ಎರಡನೇ ಸ್ಥಾನ ಅಲಂಕರಿಸಿಕೊಂಡಿರುವಂತಹ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ರಾಜ್ಯದ ಜನರು ಭಾರತದ ಮೂಲೆ ಮೂಲೆಯಲ್ಲಿ ಒಪ್ಪತ್ತಿನ ಗಂಜಿಯಗೋಸ್ಕರ ಹಾತೊರೆಯುತ್ತಿದ್ದಾರೆ. ಒಂದು ವೇಳೆ ಒಡಿಶಾ ಮತ್ತು ಉತ್ತರ ಪ್ರದೇಶದ ಜನರು ಅಷ್ಟೊಂದು ಮುಂದುವರೆದ ರಾಜ್ಯಗಳಾದರೆ, ಈ ಎರಡು ರಾಜ್ಯಗಳು ಅಷ್ಟೊಂದು ಮುಂದುವರೆದ ರಾಜ್ಯಗಳಾದರೆ, ಕರ್ನಾಟಕದಲ್ಲಿ ಬಂದು ಜಿಲೇಬಿ, ಸಮೋಸ, ಫರ್ನಿಚರ್, ಬಿಲ್ಡಿಂಗ್ ಕಟ್ಟುವ ಕೆಲಸ, ಬಾತ್ರೂಮ್ ತೊಳೆಯುವ ಕೆಲಸ, ಸೆಕ್ಯೂರಿಟಿ ಗಾರ್ಡ್ ಮತ್ತು ಇನ್ನಿತರ ಕಂಪನಿಗಳಲ್ಲಿ ಉದ್ಯೋಗ ಅರಸಿಕೊಂಡು ಯಾಕೆ ಬರುತ್ತಿದ್ದರು? ಅಷ್ಟೊಂದು ಸಮಸ್ಯೆ ಇರುವಂಥ ರಾಜ್ಯದ ಮುಖ್ಯಮಂತ್ರಿಗಳು ಮೊದಲು ಮತ್ತು ಎರಡನೇ ಸ್ಥಾನವನ್ನು ಅಲಂಕರಿಸಿಕೊಂಡಿದ್ದಾರೆ ಅಂತ ಹೇಳಿದರೆ ಯಾವ ಆಧಾರದ ಮೇಲೆ ಸಮೀಕ್ಷೆ ನಡೆದಿರಬಹುದು ಎಂದು ಒಂದು ಪ್ರಶ್ನೆ ಕಾಡುತ್ತದೆ. ಸ್ನೇಹಿತರೆ, ಇವತ್ತು ಸುದ್ದಿವಾಹಿನಿಗಳು ಎಷ್ಟು ಬೂಟು ನೆಕ್ಕುವ ಕೆಲಸ ಮಾಡುತ್ತಿದ್ದಾವೆ ಎನ್ನುವುದಕ್ಕೆ ಇದಕ್ಕಿಂತ ಬೆಸ್ಟ್ ಉದಾಹರಣೆ ಬೇರೊಂದಿಲ್ಲ. ಸಂಸತ್ತಿನಲ್ಲಿ ಕ್ಷೇತ್ರದ ಸಮಸ್ಯೆಯ ಬಗ್ಗೆ ಮಾತು ಆಡುವ ಯೋಗ್ಯತೆ ಇಲ್ಲದ ಅನಂತಕುಮಾರ್ ಹೆಗಡೆಯವರು ಹೊರಗಡೆ ಸಿಂಹದಂತೆ ಎಗರಾಡುತ್ತಾರೆ. ಮುಸ್ಲಿಮರು ಇರುವವರೆಗೂ ಜಗತ್ತಿಗೆ ನೆಮ್ಮದಿ ಇಲ್ಲ ಎಂದು ಹೇಳಿ ಮತ್ತೆ ಮುಸ್ಲಿಮರಿಗೆ ಕೆರಳಿಸುವ ಕೆಲಸ ಮಾಡಿದ್ದಾರೆ. ಬಿಜೆಪಿ ಮತ್ತು ಸಂಘ ಪರಿವಾರ ಇದ್ದರೇನೆ ನೆಮ್ಮದಿ ಎಂದು ಹೇಳಿ ಹೊಸ ವಿವಾದ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಯಾವಾಗಲೂ ಹಿಂದೂ ಮುಸ್ಲಿಂ ಎಂದೇ ಕಾಲ ಕಳೆಯುತ್ತಿರುವಂತಹ ಅನಂತಕುಮಾರ್ ಹೆಗಡೆಯವರು ನೆಮ್ಮದಿಯ ಬಗ್ಗೆ ಮಾತನಾಡಿ ನೆಮ್ಮದಿ ಶಬ್ದಕ್ಕೆ ಮಸಿ ಬಳಿಯುವ ಕಾರ್ಯ ಮಾಡಿದ್ದಾರೆ. ಈ ಥರವಾದ ಹೇಳಿಕೆ ನೀಡುವುದರಿಂದ ಸಮಾಜ ಹೇಗೆ ನೆಮ್ಮದಿಯಿಂದ ಇರಲು ಸಾಧ್ಯ? ಅನಂತಕುಮಾರ್ ಹೆಗಡೆ ಅವರೇ, ನೀವು ಮೊದಲು ಹಿಂದೂ ಮುಸ್ಲಿಂ ಮಾಡುವುದನ್ನು ನಿಲ್ಲಿಸಿ. ಸಮಾಜದಲ್ಲಿ ತನ್ನಿಂದ ತಾನೇ ನೆಮ್ಮದಿ ಬರುತ್ತದೆ ಮತ್ತು ನೆಮ್ಮದಿ ಇರುತ್ತದೆ. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ತಮ್ಮ ರಾಜ್ಯದಲ್ಲಿ ESMA, Essential Service Maintenance Act ಪ್ರಯೋಗಿಸಿದ್ದಾರೆ. ಮುಂದಿನ 6 ತಿಂಗಳವರೆಗೆ ಎಲ್ಲ ಮುಷ್ಕರಗಳು ಮತ್ತು ಇನ್ನಿತರ ಯಾವುದೇ ಸ್ಟ್ರೈಕ್ಗಳನ್ನು ನಿಷೇಧಿಸಿ ಆದೇಶ ಹೊರಡಿಸಿದ್ದಾರೆ. ಎಸ್ಮಾದ ಅನ್ವಯ ಯುಪಿ ಪೊಲೀಸರು ಈಗ ಯಾರನ್ನಾದರೂ ಯಾವುದೇ ವಾರೆಂಟ್ ಇಲ್ಲದೇ ಬಂಧಿಸುವ ಅಧಿಕಾರವನ್ನು ಹೊಂದಿರುತ್ತಾರೆ. ಸರ್ಕಾರಿ ನೌಕರರು ಸಾಮೂಹಿಕ ಪ್ರತಿಭಟನೆಗೆ ಮುಂದಾಗಿ ಪರಿಸ್ಥಿತಿ ಸಂಪೂರ್ಣ ಕೈಮೀರಿ ಹೋಗುತ್ತಿದೆ ಎಂಬ ಸಂದರ್ಭದಲ್ಲಿ ಸರ್ಕಾರ ಎಸ್ಮಾ ಜಾರಿಗೆ ಮಾಡಲು ಮುಂದಾಗುತ್ತದೆ. ಮೂಲ ಸೌಕರ್ಯಗಳಾದ ಆಹಾರ, ಭದ್ರತೆ, ಶಿಕ್ಷಣ, ಆರೋಗ್ಯ, ಪೊಲೀಸ್ ವ್ಯವಸ್ಥೆಗೆ ಭಂಗ ಬರುವ ಸಂಭವ ಹೆಚ್ಚಿದೆ ಎಂದಾಗ ಸರ್ಕಾರ ಎಸ್ಮಾ ಜಾರಿಗೆ ಮುಂದಾಗುತ್ತದೆ. ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ತೊಂದರೆ ಆಗಬಾರದು ಎಂಬ ಒಂದೇ ಕಾರಣದಿಂದ ಯೋಗಿ ಆದಿತ್ಯನಾಥ್ ಅವರು ಈ ಕಾನೂನಿಗೆ ಜಾರಿಗೆ ತಂದಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು.